ದಯವಿಟ್ಟು ನಮ್ಮ ರಾಜ್ಯದ ಅಧ್ಯಕ್ಷರಾದಂತಹ ಈ ಒಂದು ಹೋರಾಟದ ಕನಿಷ್ಠ ವೇತನ ನೇರವಾಗಿ ಸಿಗಬೇಕು.
ಪಂಚಾಯತ್ ರಾಜ್ ಇಲಾಖೆಗೆ, ಪಂಚಾಯತ್ ರಾಜ್ ಗ್ರಂಥಪಾಲಕರ ಹೋರಾಟಕ್ಕೆ, ಗ್ರಂಥಪಾಲಕರ ಹೋರಾಟಕ್ಕೆ, ಗ್ರಂಥಪಾಲಕರ ಹೋರಾಟಕ್ಕೆ, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಸರ್ಕಾರಕ್ಕೆ, ಭ್ರಷ್ಟ ಪಂಚಾಯತ್ ರಾಜ್ ಇಲಾಖೆಗೆ.
ಕರ್ನಾಟಕ ರಾಜ್ಯಾದ್ಯಂತ ಗ್ರಾಮ ಪಂಚಾಯತಿ ಗ್ರಂಥಾಲಯಗಳು ಒಟ್ಟು 6,000 ಗ್ರಂಥಾಲಯಗಳು ಕಾರ್ಯನಿರ್ವಹಣೆ ಮಾಡ್ತಾ ಇದ್ದಾವೆ. 6,000 ಗ್ರಂಥಪಾಲಕರು ಕೆಲಸ ನಿರ್ವಹಣೆ ಮಾಡ್ತಾ ಇದ್ದಾರೆ. ಇವರಿಗೆ ಗ್ರಾಮೀಣಾಭಿವೃದ್ಧಿ ಇಲಾಖೆ ಅಡಿಯಲ್ಲಿ ನಾವು ಕೆಲಸ ನಿರ್ವಹಣೆ ಮಾಡ್ತಾ ಇದ್ದೀವಿ. 2023ರಲ್ಲಿ ಕನಿಷ್ಠ ವೇತನವನ್ನು ಜಾರಿ ಮಾಡಿದರೂ ಕೂಡ ನಮಗೆ ಸರಿಯಾದ ರೀತಿಯಲ್ಲಿ ಕನಿಷ್ಠ ವೇತನ ಜಾರಿ ಆಗಿಲ್ಲ. ಕೇವಲ 12,000ಗಳನ್ನು ಕೊಡ್ತಾ ಇದ್ದಾರೆ. ಆ 12,000 ಕೊಡಬೇಕಾದ್ರೂ ಕೂಡ ಗ್ರಾಮ ಪಂಚಾಯತಿಗೆ ನೇರವಾಗಿ ಹಾಕೋದ್ರಿಂದ ಅಲ್ಲಿಯ ಅಧ್ಯಕ್ಷರು, ಕಾರ್ಯದರ್ಶಿಗಳು ಕೊಡದೆ ನಮ್ಮ ಗುಲ್ಬರ್ಗಾ ಜಿಲ್ಲೆಯ ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಎರಡು ಮೇಲ್ವಿಚಾರಕರು ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ. ಅಲ್ಲಿ ಅವರಿಗೆ ನಮ್ಮ ಗ್ರಾಮೀಣಾಭಿವೃದ್ಧಿ ಇಲಾಖೆಯ ಅಧಿಕಾರಿಗಳಾಗಲಿ, ಮಂತ್ರಿಗಳಾಗಲಿ ಇಲ್ಲಿಯವರೆಗೆ ಯಾವುದೇ ಸಾಂತ್ವನದ ನುಡಿಗಳನ್ನು ಕೂಡ ಆಡಿಲ್ಲ. ಆದ್ದರಿಂದ ನಾವು ಅದನ್ನು ಅವರ ಗಮನಕ್ಕೆ ತರಬೇಕು, ಅವರಿಗೆ ಕೂಡಲೇ ಪರಿಹಾರ ಕೊಡಿಸ್ಕೊಡ್ಬೇಕು ಅಂತ ಹೇಳಿ ಈ ದಿನ ಸಾಂಕೇತಿಕ ಧರಣಿಯನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ.